ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರೇವ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ವಿಶ್ವಮಾನವ ವಿವೇಕಾನಂದ ಅಧ್ಯಾಯ ಎರಡು, ಧೀರಪುತ್ರನಿಗೆ ಭಾರತದ ಸ್ವಾಗತ, ಮುಂದುವರಿದ ಭಾಗ. ಕೊಲಂಬೋದಿಂದ ಸಮುದ್ರ ಮಾರ್ಗವಾಗಿ ಪಯಣಿಸಿ ನೇರವಾಗಿ ಮದ್ರಾಸು ತಲುಪಬೇಕೆಂಬುದು ಮೊದಲಿಗೆ ಸ್ವಾಮೀಜಿಯವರ ಆಲೋಚನೆಯಾಗಿತ್ತು. ಆದರೆ ಸಿಲೋನಿನ ಹಾಗೂ ದಕ್ಷಿಣ ಭಾರತದ ಹಲವಾರು ನಗರಗಳಿಂದ ಅವರಿಗೆ ತಂತಿಗಳ ಸುರಿಮಳೆಯಾಗುತ್ತಿತ್ತು. ಅವರು ಸುಮ್ಮನೆ ತಮ್ಮ ಊರುಗಳ ಮೂಲಕ ಹಾದು ಹೋದರೂ ಸಾಕು, ಕೇವಲ ಅವರ ದರ್ಶನ ಭಾಗ್ಯವನ್ನು ಕರುಣಿಸಿದರೂ ಸಾಕು ಎಂದು ಎಲ್ಲೆಡೆಗಳಿಂದ ಜನ ಪ್ರಾರ್ಥಿಸಿಕೊಂಡಿದ್ದರು. ಹೀಗೆ ಅಸಂಖ್ಯಾತ ಜನರು ಬೇಡಿಕೊಂಡಾಗ ಸ್ವಾಮೀಜಿ ತಮ್ಮ ಕಾರ್ಯಕ್ರಮವನ್ನು ಬದಲಿಸಿಕೊಳ್ಳಬೇಕಾಯಿತು. ಈ ಸಂತೋಷ ಸಮಾರಂಭಗಳಲ್ಲೆಲ್ಲ ಭಾಗವಹಿಸುವ ಇಚ್ಛೆ ಅವರಿಗೆ ಸ್ವಲ್ಪವೂ ಇರಲಿಲ್ಲ. ಅವರು ಬಂಗಾಳಕ್ಕೆ ಹಿಂದಿರುಗಿ ಕೈಗೆತ್ತಿಕೊಳ್ಳಬೇಕಾದ ಕಾರ್ಯ ಪರ್ವತೋಪಮವಾಗಿತ್ತು. ಆಗಲೇ ಮೂರ್ನಾಲ್ಕು ವರ್ಷಗಳ ನಿರಂತರ ಶ್ರಮದಿಂದ ಜರ್ಜರಿತವಾಗಿದ್ದ ಅವರ ಶರೀರಕ್ಕೆ ಸುದೀರ್ಘ ಸಮುದ್ರ ಪ್ರಯಾಣದಿಂದಾಗಿ ಮತ್ತಷ್ಟು ಪ್ರಯಾಸವಾಗಿತ್ತು. ಈಗ ಮತ್ತೆ ಸಿಲೋನ್ ಹಾಗೂ ದಕ್ಷಿಣ ಭಾರತಗಳಲ್ಲಿ ಪ್ರಯಾಣ ಮಾಡಬೇಕೆಂದರೆ ಅದೇನೂ ಹುಡುಗಾಟಿಕೆಯಲ್ಲ. ಆದರೂ ಅವರು ಜನಗಳ ಒತ್ತಾಯದ ಕೋರಿಕೆಯ ಮೇರೆಗೆ ತಮ್ಮ ಕಾರ್ಯಕ್ರಮವನ್ನು ಪುನರ್ರೂಪಿಸಿಕೊಂಡರು. ಜನವರಿ ಹತ್ತೊಂಬತ್ತರಂದು ಸ್ವಾಮೀಜಿ ಕೊಲಂಬೋದಿಂದ ಕ್ಯಾಂಡಿ ನಗರಕ್ಕೆ ವಿಶೇಷ ರೈಲು ಬಂಡಿಯಲ್ಲಿ ಪ್ರಯಾಣ ಮಾಡಿದರು. ಕ್ಯಾಂಡಿಯ ನಿಲ್ದಾಣದಲ್ಲಿ ಅವರನ್ನು ಸ್ವಾಗತಿಸಲು ಭಾರೀ ಜನಸಮೂಹವೇ ಸೇರಿತ್ತು. ಅಲ್ಲದೆ ಬಾಜಾ ಭಜಂತ್ರಿಗಳು, ದೇವಸ್ಥಾನದ ಧ್ವಜ ಪತಾಕೆಗಳೂ ಸಿದ್ಧವಾಗಿದ್ದವು. ಸ್ವಾಮೀಜಿಯವರನ್ನು ಅತ್ಯಂತ ಸಂಭ್ರಮದಿಂದ ಬರಮಾಡಿಕೊಂಡು ಅವರಿಗಾಗಿ ಸಿದ್ಧಪಡಿಸಿದ್ದ ಬಂಗಲೆಗೆ ಮೆರವಣಿಗೆಯಲ್ಲಿ ಕರೆದೊಯ್ಯಲಾಯಿತು. ಜಯಘೋಷಗಳೆಲ್ಲ ನಿಂತ ಮೇಲೆ ಕ್ಯಾಂಡಿಯ ನಾಗರಿಕರ ಪರವಾಗಿ ಅವರಿಗೊಂದು ಬಿನ್ನವತ್ತಳೆಯನ್ನು ಸಮರ್ಪಿಸಲಾಯಿತು. ಸ್ವಾಮೀಜಿ ಅದಕ್ಕೆ ಸಂಕ್ಷೇಪವಾಗಿ ಉತ್ತರಿಸಿ ತಮ್ಮ ಕೃತಜ್ಞತೆಯನ್ನು ಸಲ್ಲಿಸಿದರು. ಅಂದು ಅಲ್ಲಿನ ಸುತ್ತಮುತ್ತಲ ಕೆಲವು ಪ್ರೇಕ್ಷಣೀಯ ಸ್ಥಳಗಳನ್ನು ಸಂದರ್ಶಿಸಿದ ಸ್ವಾಮೀಜಿ ಮರುದಿನ ಬೆಳಿಗ್ಗೆ ತಮ್ಮ ಸಂಗಡಿಗರೊಂದಿಗೆ ಪ್ರಯಾಣವನ್ನು ಮುಂದುವರಿಸಿದರು. ಪ್ರಯಾಣ ಕುದುರೆ ಸಾರೋಟಿನಲ್ಲಿ. ಈಗ ಅವರ ಗುರಿ ಇನ್ನೂರು ಮೈಲಿ ದೂರದಲ್ಲಿರುವ ಸಿಲೋನಿನ ಉತ್ತರ ತುದಿಯ ಜಾಫ್ನಾ.
ಇಷ್ಟು ದೂರವನ್ನು ಕುದುರೆ ಗಾಡಿಯಲ್ಲಿ, ಅದು ಆಗಿನ ಕಾಲದ ರಸ್ತೆಗಳಲ್ಲಿ ಮಾಡಬೇಕೆಂದರೆ ಅದು ಹೇಗಿದ್ದೀತೆಂದು ಊಹಿಸಬಹುದು. ಆದರೆ ದಾರಿಯುದ್ದಕ್ಕೂ ಹಚ್ಚ ಹಸುರಿನ ತೋಟಗಳು, ವನಗಳು ಇದ್ದುದರಿಂದ ಪ್ರಯಾಣದ ಪರಿಶ್ರಮ ಎಷ್ಟೋ ಕಡಿಮೆಯಾಗಿತ್ತು. ಅವರ ಮೊದಲ ನಿಲ್ದಾಣವೆಂದರೆ ಎಪ್ಪತ್ತು ಮೈಲಿ ದೂರದ ಅನುರಾಧಪುರ. ದಂಬೂಲ್ ಎಂಬಲ್ಲಿನವರೆಗೂ ಪ್ರಯಾಣ ಆಹ್ಲಾದಕರವಾಗಿಯೇ ಇತ್ತು. ದಾರಿಯ ಅಕ್ಕಪಕ್ಕದಲ್ಲಿದ್ದ ಏಲಕ್ಕಿ, ಮೆಣಸು, ತೆಂಗು, ಬಾಳೆ ಮೊದಲಾದ ತೋಟಗಳು, ವಿಧ ವಿಧದ ಹಣ್ಣಿನ ಮರಗಳು, ಭತ್ತದ ಗದ್ದೆಗಳು ಇವೆಲ್ಲ ಕಣ್ಣಿಗೆ ಹಬ್ಬವುಂಟು ಮಾಡುತ್ತಿದ್ದುವು. ಅಲ್ಲದೆ ಬಗೆ ಬಗೆಯ ವರ್ಣಮಯ ಹಕ್ಕಿಗಳಿಂದ ಕೂಡಿದ ವನರಾಶಿಯನ್ನು ಕಂಡ ಪಾಶ್ಚಾತ್ಯ ಶಿಷ್ಯರು ಆನಂದ ತುಂದಿಲರಾದರು. ದಂಬೂಲ್ನಲ್ಲಿ ಗಾಡಿಯಿಂದ ಇಳಿದು ಬೆಳಗಿನ ಉಪಾಹಾರವನ್ನು ಸೇವಿಸಿ ಬಳಿಕ ಪ್ರಯಾಣವನ್ನು ಮುಂದುವರಿಸಿದರು. ಅಷ್ಟು ಹೊತ್ತಿಗೆ ಚೆನ್ನಾಗಿ ಬಿಸಿಲೇರಿತ್ತು. ಕುದುರೆಗಳೂ ಬಳಲಿದ್ದವು. ಒಂದು ಕುದುರೆಯಂತೂ ತುಂಬ ತಂಟೆ ಮಾಡಿದ್ದರಿಂದ ಗಾಡಿಯನ್ನು ಪ್ರಯಾಣಿಕರೇ ತಳ್ಳಿಕೊಂಡು ಹೋಗಬೇಕಾಯಿತು. ಸ್ವಲ್ಪ ದೂರ ಹೀಗೆ ಹೋದ ಮೇಲೆ ಮತ್ತೆ ಅವರು ಗಾಡಿ ಹತ್ತಿದರು. ಆದರೆ ಇನ್ನೂ ಭಯಂಕರವಾದ ಕಷ್ಟ ಬಾಕಿ ಇತ್ತು. ಗಾಡಿಯವನು ಕುದುರೆಗಳಿಗೆ ಚಬುಕಿನಿಂದ ಬಾರಿಸಿದಾಗ ಅವು ಜೋರಾಗಿ ಓಡತೊಡಗಿದವು. ಹೀಗೆ ಹೋಗುತ್ತಿದ್ದಾಗ ಆ ಗಾಡಿಯ ನಾಲ್ಕು ಚಕ್ರಗಳಲ್ಲಿ ಮುಂದಿನದೊಂದು ಇದ್ದಕ್ಕಿದ್ದಂತೆ ಅರ್ಧಕ್ಕೆ ಮುರಿದುಕೊಂಡಿತು. ಅದು ಓಡುತ್ತಿದ್ದ ವೇಗಕ್ಕೆ ಗಾಡಿ ಉರುಳಿಕೊಳ್ಳಬಹುದಾಗಿತ್ತು. ಆದರೆ ಭಗವಂತನ ದಯೆಯಿಂದ ಚಕ್ರದ ಅರಗಳು ಭದ್ರವಾಗಿದ್ದುದರಿಂದ ಹಾಗೇನೂ ಆಗಲಿಲ್ಲ. ಆದರೆ ಈಗ ಅವರು ಜನವಸತಿಯ ಪ್ರದೇಶದಿಂದ ಬಹುದೂರದಲ್ಲಿ ಸಿಕ್ಕಿಹಾಕಿಕೊಂಡಿದ್ದರು. ಅಲ್ಲಿಗೆ ಅತಿ ಸಮೀಪದ ಮನೆ ಇದ್ದುದು ನಾಲ್ಕು ಮೈಲಿ ದೂರದಲ್ಲಿ. ಸರಿ, ಯಾವುದಾದರೊಂದು ಗಾಡಿ ಬರುವುದನ್ನೇ ನಿರೀಕ್ಷಿಸುತ್ತಾ ದಾರಿಯ ಪಕ್ಕದಲ್ಲಿ ಕಾದು ಕುಳಿತರು. ಮಠಮಠ ಮಧ್ಯಾಹ್ನ, ಆದರೆ ಕಾಯುವುದನ್ನು ಬಿಟ್ಟು ಬೇರೆ ದಾರಿ ಇರಲಿಲ್ಲ. ಅಂತೂ ಸುಮಾರು ಮೂರು ಗಂಟೆ ಕಾಲ ಕಾದ ಮೇಲೆ ಒಂದು ಎತ್ತಿನ ಗಾಡಿ ಬಂದಿತು. ಸಾಮಾನುಗಳನ್ನೆಲ್ಲ ಅದರಲ್ಲಿ ತುಂಬಿಸಿದರು. ಆದರೆ ಆ ಭಯಂಕರ ರಸ್ತೆಯ ಮೇಲೆ ಎತ್ತಿನ ಗಾಡಿಯಲ್ಲಿ ಪ್ರಯಾಣ ಮಾಡುವುದಕ್ಕಿಂತ ನಡೆಯುವುದೇ ಮೇಲೆಂದು ಎಲ್ಲರಿಗೂ ಅನ್ನಿಸಿತು.
ಶ್ರೀಮತಿ ಝೇವಿಯರ್ ಮಾತ್ರ ಈಗಾಗಲೇ ಹಣ್ಣಾಗಿ ಬಿಟ್ಟಿದ್ದರಿಂದ ಅವರೊಬ್ಬರು ಗಾಡಿಯಲ್ಲಿ ಕುಳಿತರು. ಸ್ವಾಮೀಜಿ ನಿರಂಜನಾನಂದರು, ಕ್ಯಾಪ್ಟನ್ ಝೇವಿಯರ್ ಮತ್ತು ಗುಡ್ವಿನ್ ಪಾದಯಾತ್ರೆ ಹೊರಟರು. ಅಂತೂ ಸ್ವಾಮೀಜಿಯವರಿಗೆ ಮತ್ತೊಮ್ಮೆ ತಮ್ಮ ಪರಿವ್ರಾಜಕ ದಿನಗಳ ಮಧುರ ಸ್ಮೃತಿಗಳು ಮರುಕಳಿಸಿದವು. ಗುಡ್ವಿನ್ನನಿಗೂ ಝೇವಿಯರ್ ದಂಪತಿಗಳಿಗೂ ಭಾರತದ ರುಚಿ ಸಿಗುವಂತಾಯಿತು. ಹೀಗೆ ನಾಲ್ಕೈದು ತಾಸು ಪ್ರವಾಸ ಮಾಡಿ ಕೇಕಿರವ ಎಂಬಲ್ಲಿಗೆ ಬಂದರು. ರಾತ್ರಿ ಹತ್ತೂವರೆಗೆ ಅಲ್ಲಿ ಊಟ ಮಾಡಿದರು. ಬಹಳ ಕಷ್ಟಪಟ್ಟು ಇನ್ನೊಂದು ಎತ್ತಿನ ಗಾಡಿಯನ್ನು ಹೊಂದಿಸಿಕೊಂಡು ಮತ್ತೆ ಮುಂದುವರಿದರು. ಈ ಪಾಶ್ಚಾತ್ಯ ಶಿಷ್ಯರಂತೂ ತಾವು ಹಿಂದೆಂದೂ ಅನುಭವಿಸಿರದಿದ್ದ ಕಷ್ಟಗಳನ್ನೆಲ್ಲ ಪಡಬೇಕಾಯಿತು. ಝೇವಿಯರ್ ದಂಪತಿಗಳು ಗಾಡಿಯಲ್ಲೇ ತೂಕಡಿಸಲು ಪ್ರಯತ್ನಿಸಿದರು. ಹೀಗೆ ಒಟ್ಟು ಇಪ್ಪತ್ತೆಂಟು ಮೈಲಿ ಪ್ರಯಾಣ ಸಾಗಿತು. ಈ ದಡಕಾಭಡಕ್ ಗಾಡಿಯ ಗೊಡವೆಯೇ ಬೇಡ ಎಂದು ಗುಡ್ವಿನ್ ಸುಮಾರು ಹದಿನೆಂಟು ಮೈಲಿ ನಡೆದ. ಸ್ವಾಮಿಗಳಿಬ್ಬರಿಗೂ ವಿಶ್ರಾಂತಿ ಇಲ್ಲ ಎಂಬುದನ್ನು ಬಿಟ್ಟರೆ ಹೆಚ್ಚು ತೊಂದರೆಯಾಗಲಿಲ್ಲ. ಯುವಕ ಗುಡ್ವಿನ್ನನು ಹೇಗೋ ಸಹಿಸಿಕೊಂಡ. ಆದರೆ ಝೇವಿಯರ್ ದಂಪತಿಗಳು ಮಾತ್ರ ಸಂಪೂರ್ಣ ಜರ್ಜರಿತರಾಗಿ ಬಿಟ್ಟರು. ಅಂತೂ ಬೆಳಗ್ಗೆ ಹತ್ತು ಗಂಟೆಗೆ ಬೌದ್ಧರ ಪವಿತ್ರ ನಗರವಾದ ಅನುರಾಧಪುರಕ್ಕೆ ಕ್ಷೇಮವಾಗಿ ಬಂದು ಸೇರಿದರು. ಈ ನಗರದಲ್ಲಿ ಎರಡು ಸಾವಿರ ವರ್ಷಗಳ ಹಿಂದಿನ ಅರಳಿ ಮರವಿದೆ. ಈ ಮರವು ಬುದ್ಧಗಯೆಯ ಬೋಧಿವೃಕ್ಷದ ಕೊಂಬೆಯನ್ನು ನೆಟ್ಟು ಬೆಳೆಸಿದಂಥದು. ಸ್ವಾಮೀಜಿ ಹಾಗೂ ಅವರ ಸಂಗಡಿಗರು ಈ ಪವಿತ್ರ ವೃಕ್ಷವನ್ನು ಸಂದರ್ಶಿಸಿ ತಮ್ಮ ಪ್ರಣಾಮವನ್ನು ಅರ್ಪಿಸಿದರು. ಅಂದು ಮಧ್ಯಾಹ್ನ ಇದೇ ವೃಕ್ಷದ ಕೆಳಗೆ ಅನುರಾಧಪುರದ ನಾಗರಿಕರ ಪರವಾಗಿ ಸ್ವಾಮೀಜಿಯವರಿಗೆ ಒಂದು ಬಿನ್ನವತ್ತಳೆಯನ್ನು ಅರ್ಪಿಸಲಾಯಿತು. ಅಲ್ಲಿ ನೆರೆದಿದ್ದ ಸುಮಾರು ಎರಡು ಮೂರು ಸಾವಿರ ಜನರನ್ನು ಉದ್ದೇಶಿಸಿ ಸ್ವಾಮೀಜಿ ಇಂಗ್ಲಿಶಿನಲ್ಲಿ ಒಂದು ಪುಟ್ಟ ಭಾಷಣ ಮಾಡಿದರು. ವಿಷಯ ಭಗವಂತನ ಪೂಜೆ. ಅವರ ಭಾಷಣವನ್ನು ದುಭಾಷಿಗಳು ತಮಿಳು ಮತ್ತು ಸಿಂಹಳಿ ಭಾಷೆಗಳಿಗೆ ಅನುವಾದಿಸುತ್ತಿದ್ದರು. ಅಂದಿನ ಭಾಷಣದಲ್ಲಿ ಸ್ವಾಮೀಜಿ ಡಂಬಾಚಾರದ ಬಾಹ್ಯ ಪೂಜೆಗೆ ಬದಲಾಗಿ ವೇದಗಳ ಅನುಷ್ಠಾನಾತ್ಮಕವಾದ ಬೋಧನೆಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವತ್ತ ಹೆಚ್ಚು ಗಮನ ಕೊಡಬೇಕು ಎಂದು ಜನರಿಗೆ ಕರೆ ನೀಡಿದರು.
ಹೀಗೆ ಅವರು ಸ್ವಲ್ಪ ಹೊತ್ತು ಮಾತನಾಡುವಷ್ಟರಲ್ಲಿ ತೊಂದರೆ ಶುರುವಾಯಿತು. ಎಲ್ಲಿಂದಲೋ ಬೌದ್ಧರ ದೊಡ್ಡ ಗುಂಪೊಂದು ಅಲ್ಲಿಗೆ ಬಂದಿತು. ಬೌದ್ಧ ಭಿಕ್ಷುಗಳು, ಗೃಹಸ್ಥರು, ಹೆಂಗಸರು, ಮಕ್ಕಳು ಎಲ್ಲರೂ ಸ್ವಾಮೀಜಿಯವರ ಸುತ್ತ ನಿಂತುಕೊಂಡು ಗಟ್ಟಿಯಾಗಿ ಡೋಲು, ಜಾಗಟೆ, ಶಂಖಗಳನ್ನು ಬಾರಿಸುತ್ತಾ ಅಸಾಧ್ಯ ಗಲಾಟೆ ಎಬ್ಬಿಸಿಬಿಟ್ಟರು. ಸ್ವಾಮೀಜಿ ತಮ್ಮ ಮಾತನ್ನು ಅರ್ಧಕ್ಕೆ ನಿಲ್ಲಿಸಬೇಕಾಯಿತು. ಇದರಿಂದಾಗಿ ಭಾಷಣವನ್ನು ಆಸಕ್ತಿಯಿಂದ ಕೇಳುತ್ತಿದ್ದ ಸಾವಿರಾರು ಸಭಿಕರಿಗೆ ಆ ಬೌದ್ಧರ ಮೇಲೆ ರೇಗಿ ಹೋಯಿತು. ಮತ್ತಿನ್ನೇನು, ಹಿಂದೂ ಬೌದ್ಧರ ನಡುವೆ ಒಂದು ಭಾರಿ ಮಾರಾಮಾರಿಯೇ ಶುರುವಾಗಬೇಕು. ಅಷ್ಟರಲ್ಲಿ ಸ್ವಾಮೀಜಿ ಉದ್ರೇಕಗೊಳ್ಳದೆ ಶಾಂತರಾಗಿರಬೇಕೆಂದು ಸಭಿಕರನ್ನು ಕಳಕಳಿಯಿಂದ ಪ್ರಾರ್ಥಿಸಿಕೊಂಡದ್ದರಿಂದ ಅದು ಅಲ್ಲಿಗೇ ನಿಂತಿತು. ಆದರೆ ಬೌದ್ಧರ ಇಂತಹ ವರ್ತನೆಗೆ ಕಾರಣವೇನಿದ್ದಿರಬಹುದು? ವಿವೇಕಾನಂದರಂತಹ ಪ್ರಭಾವಶಾಲಿ ಹಿಂದೂವೊಬ್ಬನು ತಮ್ಮ ಭಕ್ತರ ಶ್ರದ್ಧೆಯನ್ನು ಕದಲಿಸಿಬಿಡಬಹುದೆಂಬ ಭಯ ಆ ಬೌದ್ಧ ಮತೀಯರಲ್ಲಿ ಉಂಟಾಗಿರಬಹುದೆಂಬುದು ಒಂದಂಶ. ಆದರೆ ಅದಕ್ಕಿಂತ ಮುಖ್ಯವಾದುದೆಂದರೆ ಜನಾಂಗದ್ವೇಷ. ಸಿಲೋನಿನಲ್ಲಿ ಹಿಂದೂಗಳೆಂದರೆ ಮುಖ್ಯವಾಗಿ ತಮಿಳರು, ಬೌದ್ಧರೆಂದರೆ ಮೂಲತಃ ಸಿಲೋನಿನವರು. ಪರಕೀಯರಾದ ತಮಿಳರು ತಮ್ಮ ಸ್ಥಳಕ್ಕೆ ಬಂದು ತಮ್ಮ ಮೇಲೆಯೇ ಮೇಲುಗೈ ಸಾಧಿಸುತ್ತಾರೆಂಬುದು ಅಲ್ಲಿನವರ ಸಿಟ್ಟು. ಇಂದಿಗೂ ಶ್ರೀಲಂಕಾದಲ್ಲಿ ನಡೆಯುತ್ತಿರುವ ಭೀಕರ ಅಂತರ್ಯುದ್ಧಕ್ಕೆ ಇದೇ ಮೂಲ. ಆದ್ದರಿಂದ ಬೌದ್ಧರ ಸಂಖ್ಯೆ ಗಣನೀಯವಾಗಿರುವ ಈ ಸ್ಥಳಗಳಲ್ಲಿ ಸ್ವಾಮೀಜಿ ಸರ್ವಧರ್ಮ ಸಮನ್ವಯದ ಭಾವವನ್ನು ಮನಮುಟ್ಟುವಂತೆ ಬೋಧಿಸಿದರು. ಯಾರನ್ನು ಶಿವನನ್ನಾಗಿ, ವಿಷ್ಣುವನ್ನಾಗಿ ಇಲ್ಲವೇ ಬುದ್ಧನನ್ನಾಗಿ ಪೂಜಿಸಲಾಗುತ್ತಿದೆಯೋ ಆ ದೇವರು ಒಬ್ಬನೇ ಎಂದು ಸಾರಿದರು. ಆದ್ದರಿಂದ ಬೇರೆ ಬೇರೆ ಧರ್ಮಗಳ ಅನುಯಾಯಿಗಳಲ್ಲಿ ಪರಸ್ಪರ ಸಹಿಷ್ಣುತೆ ಮಾತ್ರವಲ್ಲ, ಸಹಾನುಭೂತಿ ಉಂಟಾಗಬೇಕು ಎಂದು ಒತ್ತಿ ಹೇಳಿದರು. ಸ್ವಾಮೀಜಿಯವರು ಅನುರಾಧಪುರದಿಂದ ನೂರ ಇಪ್ಪತ್ತು ಮೈಲಿ ದೂರದ ಜಾಫ್ನಾದತ್ತ ತಮ್ಮ ಪ್ರಯಾಣವನ್ನು ಮುಂದುವರಿಸಿದರು. ಆ ರಸ್ತೆಯೋ ಅತ್ಯಂತ ಕೆಟ್ಟ ರಸ್ತೆ, ಕುದುರೆಗಳೋ ಆ ರಸ್ತೆಗೆ ತಕ್ಕಂಥವು. ಆದರೆ ಜಾಫ್ನಾದ ಜನರ ವಿಶ್ವಾಸದ ಒತ್ತಾಯಕ್ಕೆ ಮಣಿದು ಸ್ವಾಮೀಜಿ ಬರಲು ಒಪ್ಪಿಕೊಂಡಿದ್ದರು. ಪ್ರಯಾಣದ ದಾರಿ ಪಚ್ಚೆ ಹಸುರಿನ ವನಸಿರಿಯಿಂದ ಕೂಡಿದ್ದು ಕಣ್ಣಿಗೆ ತಂಪೆರೆಯುವಂತಿದ್ದುದರಿಂದ ಪ್ರಯಾಣದ ಕಷ್ಟವನ್ನು ಸ್ವಲ್ಪ ಮಟ್ಟಿಗೆ ಮರೆಯಬಹುದಾಗಿತ್ತು. ಆದರೆ ಎರಡು ರಾತ್ರಿ ನಿದ್ರೆಗೆಡಬೇಕಾಯಿತು.
ದಾರಿಯಲ್ಲಿನ ವವೂನಿಯಾ ಎಂಬ ಪಟ್ಟಣದ ಜನ ಸ್ವಾಮೀಜಿಯವರನ್ನು ಎದುರುಗೊಂಡು ಅವರಿಗೊಂದು ಅಭಿನಂದನಾ ಪತ್ರವನ್ನು ಸಲ್ಲಿಸಿದರು. ಅದಕ್ಕೆ ಅವರು ಚುಟುಕಾಗಿ ಉತ್ತರಿಸಿದರು. ಹೀಗೆ ದಾರಿಯಲ್ಲಿ ಸ್ವಲ್ಪ ವಿರಾಮ ಸಿಗುವಂತಾಯಿತು. ಇಲ್ಲಿಂದ ಹೊರಟು ಅವರು ಸಿಲೋನಿನ ಅರಣ್ಯಗಳ ಮೂಲಕ ಹಾದು ಎಲಿಫೆಂಟಾ ಪಾಸ್ ಎಂಬ ಸ್ಥಳವನ್ನು ತಲುಪಿದರು. ಇಲ್ಲಿ ಸಿಲೋನನ್ನು ಜಾಫ್ನಾ ದ್ವೀಪವನ್ನು ಸೇರಿಸುವ ದೊಡ್ಡ ಸೇತುವೆ ಇದೆ. ಜಾಫ್ನಾ ನಗರಕ್ಕೆ ಇಲ್ಲಿಂದ ಹನ್ನೆರಡು ಮೈಲಿ. ಸ್ವಾಮೀಜಿಯವರನ್ನು ಬರಮಾಡಿಕೊಳ್ಳಲು ಅಲ್ಲಿನ ಗಣ್ಯ ನಾಗರಿಕರು ಎಲಿಫೆಂಟಾ ಪಾಸ್ನವರೆಗೂ ಬಂದಿದ್ದರು. ಇಲ್ಲಿಂದಲೇ ಜಾಫ್ನಾ ನಗರದವರೆಗೂ ಸುಮಾರು ಇಪ್ಪತ್ತು ಸಾರೋಟುಗಳ ಮೆರವಣಿಗೆ ಪ್ರಾರಂಭವಾಯಿತು. ಮೆರವಣಿಗೆ ನಗರವನ್ನು ತಲುಪಿದಾಗ ಸಾವಿರಾರು ಜನ ಅವರನ್ನು ಹರ್ಷೋದ್ಗಾರಗಳೊಂದಿಗೆ ಸ್ವಾಗತಿಸಿದರು. ಅಂದು ಸಂಜೆ ನಗರದ ಹಿಂದೂ ಕಾಲೇಜಿನಲ್ಲಿ ಭಾರೀ ಸಮಾರಂಭವೊಂದನ್ನು ಏರ್ಪಡಿಸಲಾಗಿತ್ತು. ನಗರದ ಸೌಂದರ್ಯವನ್ನಂತೂ ಕಂಡೇ ಆಸ್ವಾದಿಸಬೇಕು. ವಿಶ್ವವಿಜೇತನಾದ ವೀರ ಸನ್ಯಾಸಿಯೋರ್ವನನ್ನು ಬರಮಾಡಿಕೊಳ್ಳಲು ನಗರಕ್ಕೆ ನಗರವೇ ಸನ್ನದ್ಧವಾಗಿತ್ತು. ಅಲ್ಲದೆ ಸಿಲೋನಿನ ವಿವಿಧ ಭಾಗಗಳಿಂದ ಜನ ಇಲ್ಲಿಗೆ ಮುತ್ತಿದ್ದರು. ಪ್ರತಿಯೊಂದು ರಸ್ತೆಯನ್ನು ಬಾಳೆಕಂಬ, ತಳಿರು ತೋರಣಗಳಿಂದ, ಬಾವುಟಗಳಿಂದ ಹಾಗೂ ಬಣ್ಣದ ಬಟ್ಟೆಗಳನ್ನು ಸುತ್ತಿದ ಕಂಬಗಳಿಂದ ಸಿಂಗರಿಸಲಾಗಿತ್ತು. ಅಲ್ಲದೆ ಮನೆ ಮನೆಗಳ ಮುಂದೆಯೂ ಪೂರ್ಣಕುಂಭಗಳನ್ನಿರಿಸಲಾಗಿತ್ತು ಮತ್ತು ನಂದಾದೀಪಗಳನ್ನು ಬೆಳಗಿಸಲಾಗಿತ್ತು. ಸ್ವಾಮೀಜಿ ಇಳಿದುಕೊಂಡಲ್ಲಿಂದ ಹಿಂದೂ ಕಾಲೇಜಿಗೆ ಎರಡು ಮೈಲಿ ದೂರ. ಅವರನ್ನು ಅತ್ಯಂತ ವಿಜೃಂಭಣೆಯ ಮೆರವಣಿಗೆಯಲ್ಲಿ ಕರೆದೊಯ್ಯುವ ಏರ್ಪಾಡಾಗಿತ್ತು. ಈ ದಾರಿಯಲ್ಲಿ ಉದ್ದಕ್ಕೂ ಜನ ತುಂಬಿ ಹೋಗಿದ್ದರು. ಅದೊಂದು ಮಾನವ ಶಿರಗಳ ಸಮುದ್ರದಂತಿತ್ತು. ಕನಿಷ್ಠ ಪಕ್ಷ ಹದಿನೈದು ಸಾವಿರ ಜನರಾದರೂ ಇದ್ದರೆಂಬುದು ಒಂದು ಅಂದಾಜು. ಅಷ್ಟು ಜನ ನೆರೆದಿದ್ದರೂ ಅಲ್ಲಿ ತುಂಬ ಶಿಸ್ತು, ಶಾಂತಿ ನೆಲೆಸಿತ್ತು. ರಾತ್ರಿ ಎಂಟೂವರೆ ಗಂಟೆಗೆ ಜಗಜಗಿಸುವ ಪಂಜಿನ ಮೆರವಣಿಗೆ ಪ್ರಾರಂಭವಾಯಿತು. ಜೊತೆಗೆ ವಾಲಗ, ಡೋಲು, ಕಹಳೆಗಳ ಮೊಳಗುವಿಕೆ ಊರಲ್ಲೆಲ್ಲ ಪ್ರತಿಧ್ವನಿಸುತ್ತಿತ್ತು. ಜನರ ಸಂಭ್ರಮಕ್ಕಂತೂ ಮೇರೆಯೇ ಇರಲಿಲ್ಲ. ಅದೊಂದು ಕಿನ್ನರ ಲೋಕವಾಗಿ ಬಿಟ್ಟಿತ್ತು. ಜಾಫ್ನಾ ನಗರ ಇಂಥದೊಂದು ದೃಶ್ಯವನ್ನು ಹಿಂದೆಂದೂ ಕಂಡಿರಲಿಲ್ಲ. ಹೀಗೆ ಅಲ್ಲಿನ ಜನ ಸ್ವಾಮೀಜಿಯವರಿಗೆ ನ ಭೂತೋ ನ ಭವಿಷ್ಯತಿ ಎಂಬಂತಹ ಸತ್ಕಾರವನ್ನು ನೀಡಿದರು.
ಮೆರವಣಿಗೆಯಲ್ಲಿ ಬಂದ ಸ್ವಾಮೀಜಿ ದಾರಿಯಲ್ಲಿ ಶಿವನ ಹಾಗೂ ಕಾರ್ತಿಕೇಯನ ದೇವಸ್ಥಾನಗಳಿಗೆ ಹೋಗಿ ಪ್ರಣಾಮ ಸಲ್ಲಿಸಿದರು. ಆಗ ಅಲ್ಲಿನ ಅರ್ಚಕರು ಅವರನ್ನು ಸಕಲ ಗೌರವಗಳೊಂದಿಗೆ ಎದುರುಗೊಂಡು ಹೂಮಾಲೆಗಳನ್ನರ್ಪಿಸಿದರು. ಅಲ್ಲದೆ ದಾರಿಯಲ್ಲಿ ಇನ್ನೂ ಎಷ್ಟೋ ಜನ ಅವರಿಗೆ ಹಾರಗಳನ್ನು ಹಾಕಿ ಗೌರವಿಸಿದರು. ಈ ಎಲ್ಲ ಗೌರವವನ್ನು ಸ್ವಾಮೀಜಿ ಅತ್ಯಂತ ವಿನೀತ ಭಾವದಿಂದ ಸ್ವೀಕರಿಸಿದರು. ಈ ಸುಂದರ ಪುಷ್ಪಹಾರಗಳಿಂದ ಅವರ ತೇಜಸ್ಸು, ಸೌಂದರ್ಯ ಇಮ್ಮಡಿಯಾಯಿತು. ಮೆರವಣಿಗೆಯು ಸಮಾರಂಭದ ಚಪ್ಪರವನ್ನು ತಲುಪಿದಾಗ ರಾತ್ರಿ ಹತ್ತು ಗಂಟೆ. ಅಲ್ಲಿಗೆ ಆಗಮಿಸಿದ ಜನರಿಗೆ ಆ ಚಪ್ಪರ ಎಲ್ಲಿ ಸಾಕಾದೀತು. ಆಗಲೇ ಕಿಕ್ಕಿರಿದಿದ್ದ ಚಪ್ಪರದೊಳಗೆ ಹೊರಗಡೆಯಿಂದ ಮತ್ತಷ್ಟು ಜನ ಪ್ರವೇಶಿಸುವ ಪ್ರಯತ್ನ ಮಾಡುತ್ತಿದ್ದರು. ಅಲ್ಲಿ ನೆರೆದಿದ್ದವರಲ್ಲಿ ಹಿಂದೂಗಳಲ್ಲದೆ ಬೌದ್ಧರಿದ್ದರು, ಕ್ರೈಸ್ತರಿದ್ದರು, ಮುಸಲ್ಮಾನರೂ ಇದ್ದರು. ತಿರುವಾಂಕೂರಿನ ಮಾಜಿ ನ್ಯಾಯಾಧೀಶರಾದ ಚಲ್ಲಪ್ಪ ಪಿಳ್ಳೆಯವರು ಸ್ವಾಮೀಜಿಯವರನ್ನು ವೇದಿಕೆಯ ಮೇಲೆ ಕರೆದೊಯ್ದು ಹಾರ ಹಾಕಿದರು. ಬಳಿಕ ಭಿನ್ನವತ್ತಳೆಯನ್ನು ಓದಲಾಯಿತು. ಇದಕ್ಕೆ ಉತ್ತರವಾಗಿ ಸ್ವಾಮೀಜಿ ಅತ್ಯಂತ ನಿರರ್ಗಳವಾಗಿ ಸುಮಾರು ಒಂದು ಗಂಟೆ ಮಾತನಾಡಿದರು. ಅಂದಿನ ಕಾಲದಲ್ಲಿ ಧ್ವನಿವರ್ಧಕ ಯಂತ್ರದ ಸೌಲಭ್ಯವಿರಲಿಲ್ಲ. ಆದರೂ ಅಲ್ಲಿ ನೆರೆದಿದ್ದ ಹದಿನೈದು ಸಹಸ್ರ ಮಂದಿಯ ಸಭೆಯಲ್ಲಿ ಸ್ವಾಮೀಜಿ ಹೇಗೆ ಮಾತನಾಡಿದರೋ, ಆ ಜನ ಹೇಗೆ ಕೇಳಿಸಿಕೊಂಡರೋ. ಅಲ್ಲದೆ ಸ್ವಾಮೀಜಿ ಇನ್ನೂರು ಮೈಲಿಯಷ್ಟು ದೂರ ಅಂತಹ ಪ್ರಯಾಸಕರ ಪ್ರಯಾಣ ಮಾಡಿ ಬಂದು ಆ ಜನಸಂದಣಿಯ ಗೌರವಾದರಗಳನ್ನು ಸ್ವೀಕರಿಸಲು ಹೇಗೆ ಸಾಧ್ಯವಾಯಿತೋ. ಮರುದಿನ ಸಂಜೆ ಏಳು ಗಂಟೆಗೆ ಸ್ವಾಮೀಜಿ ಅಲ್ಲಿನ ಹಿಂದೂ ಕಾಲೇಜಿನಲ್ಲಿ ಒಂದು ಗಂಟೆ ನಲವತ್ತು ನಿಮಿಷಗಳ ಕಾಲ ಮಾತನಾಡಿದರು. ಜಾಫ್ನಾ ನಗರದ ಸಮಸ್ತ ವಿದ್ಯಾವಂತ ಗಣ್ಯ ವ್ಯಕ್ತಿಗಳಿಂದ ಕೂಡಿದ ನಾಲ್ಕು ಸಾವಿರ ಜನರ ಸಭೆಯಲ್ಲಿ ಅವರು ಮಾತನಾಡಿದ ವಿಷಯ ವೇದಾಂತ ಧರ್ಮ. ಅವರ ಈ ಭಾಷಣವು ಸಭಿಕರಲ್ಲಿ ವಿದ್ಯುತ್ ಸಂಚಾರವನ್ನೇ ಉಂಟುಮಾಡಿತು. ಬಳಿಕ ಕ್ಯಾಪ್ಟನ್ ಝೇವಿಯರ್ರನ್ನು ಮಾತನಾಡುವಂತೆ ಕೇಳಿಕೊಳ್ಳಲಾಯಿತು. ಆಗ ಅವರು ತಾವು ಹಿಂದೂ ಧರ್ಮವನ್ನು ಏಕೆ ಸ್ವೀಕರಿಸಿದೆವು ಮತ್ತು ಸ್ವಾಮೀಜಿಯವರೊಂದಿಗೆ ಭಾರತಕ್ಕೆ ಬಂದದ್ದರ ಉದ್ದೇಶವೇನು ಎಂಬುದರ ಕುರಿತಾಗಿ ತಿಳಿಸಿದರು. ಈ ಭಾಷಣದೊಂದಿಗೆ ಸ್ವಾಮೀಜಿಯವರ ಸಿಲೋನ್ ಸಂದರ್ಶನ ಸಮಾಪ್ತವಾಯಿತು. ಅವರು ಸಿಲೋನಿನಲ್ಲಿ ಭೇಟಿ ನೀಡಿದ ಪ್ರತಿಯೊಂದು ಸ್ಥಳದಲ್ಲೂ ಜನ ಅವರ ಬೋಧನೆಗಳಲ್ಲಿ ತುಂಬ ಆಸಕ್ತಿಯನ್ನು ವ್ಯಕ್ತಪಡಿಸಿದರು. ಅಲ್ಲದೆ ಧರ್ಮಪ್ರಸಾರಕ್ಕಾಗಿ ತಮ್ಮಲ್ಲಿಗೆ ಅವರ ಸೋದರ ಸನ್ಯಾಸಿಗಳನ್ನು ಕಳಿಸಿಕೊಡುವಂತೆ ಬೇಡಿಕೊಂಡರು.
ಸಿಲೋನಿನ ಇನ್ನೂ ಹಲವಾರು ಪಟ್ಟಣಗಳಿಂದ ಅವರಿಗೆ ಕರೆಗಳು ಬಂದಿದ್ದವು. ಆದರೆ ಅವರಿಗೆ ಇನ್ನು ಸಮಯವಿರಲಿಲ್ಲ. ಅಲ್ಲದೆ ಅವರ ಶರೀರ ಆಗಲೇ ಸಂಪೂರ್ಣ ಬಳಲಿ ಹೋಗಿತ್ತು. ಶ್ರೀಮತಿ ಝೇವಿಯರ್ ಹೇಳಿದಂತೆ, ಸ್ವಾಮೀಜಿಯವರು ಸಿಲೋನಿನಲ್ಲಿ ಇನ್ನೂ ಹೆಚ್ಚು ಕಾಲ ಉಳಿದುಕೊಂಡಿದ್ದರೆ ಆ ಜನರ ವಿಶ್ವಾಸದ ಆಧಿಕ್ಯದಿಂದ ಸತ್ತೇ ಹೋಗಿಬಿಡುತ್ತಿದ್ದರು ಎಂದು. ಓಂ ಪ್ರಿಯತಾಂ ಪುಂಡರೀಕಾಕ್ಷಃ ಸರ್ವಯಜ್ಞೇಶ್ವರೋ ಹರಿಃ ತಸ್ಮಿನ್ ತುಷ್ಟೇ ಜಗತ್ತುಷ್ಟಂ ಪ್ರೀಣಿತೇ ಪ್ರೀಣಿತಂ ಜಗತ್. ಹರಿಃ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು.